Hello my tarot bees, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಆ್ಯಸ್ ಆಲ್ವೇಸ್ ನನ್ನ ಹತ್ರ ಪರ್ಸ್ನಲ್ ರೀಡಿಂಗ್ ತೊಗೊಬೇಕು ಅಂತಂದರೆ ತಮ್ನೇಲಲ್ಲೇ ನಾನು ನಿಮಗೆ ಫೋನ್ ನಂಬರ್ನ ಕೊಟ್ಟಿದ್ದೀನಿ. You can contact me always, ಓಕೆನಾ? ಆ್ಯಂಡ್ ಎಸ್, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಫಾರ್ ಮ್ಯಾರಿಡ್ ಪೀಪಲ್, ಯಾರ್ಯಾರ್ದೆಲ್ಲ ಮದುವೆ ಆಗಿದೆ ಅವರಿಗೆ ಇದೊಂದು ರೀಡಿಂಗ್ ಆಗಿರುತ್ತೆ, ಓಕೆನಾ? ಸೊ ಈ ಒಂದು ರೀಡಿಂಗಲ್ಲಿ ನಾವು ಏನು ನೋಡ್ತೀವಿ ಅಂತಂದರೆ, ನಿಮ್ಮ ರಿಲೇಷನ್ಶಿಪ್ನ ಹೇಗೆ ಸರಿಪಡಿಸ್ಕೊಳ್ಳೋದು, ನಿಮ್ಮ ಒಂದು ಮ್ಯಾರೇಜ್ ಏನಿದೆ, ಅಕಸ್ಮಾತ್ ನಿಮ್ಮ ಪರ್ಸನ್ ಏನಾದ್ರು, ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ಯಾರಾದರೂ ನಿಮಗೆ ಚೀಟ್ ಮಾಡ್ತಾ ಇದ್ರೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಇದ್ದರೆ, ಆ್ಯಂಡ್ ನೀವು ಈ ರಿಲೇಷನ್ಶಿಪ್ಪಲ್ಲಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ರೀಡಿಂಗು ನಿಮಗೋಸ್ಕರ, ಓಕೆನಾ? So let's start with your reading. ನಿಮ್ಮ ಪರ್ಸನ್ ಎನರ್ಜಿ ಏನೇನೆಲ್ಲ ಇದೆ ಚೆಕ್ ಮಾಡೋಣ, ಓಕೆನಾ? ಯಾರಿಗೆ ಅಂತ ಗೊತ್ತಾಯ್ತಲ್ಲ, this is for married people. ಯಾರಿಗೆಲ್ಲ ಗೊತ್ತು ಅವರ ಪರ್ಸನ್ ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಇದ್ದಾರೆ ಅಥವಾ ನಿಮ್ಮ ಲೈಫಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ, but you want to make this relationship right ಅನ್ನೋರಿಗೆ ಮಾತ್ರ, ಮ್ಯಾರಿಡ್ ಪೀಪಲ್ಗೆ ಮಾತ್ರ ಇದೆ, ಓಕೆನಾ? So let's start with your reading. So ಒಂದು ನಿಮ್ಮ ಒಂದು ಎಮೋಷ್ನಲ್ ಸ್ಟೇಟ್ ಏನಿದೆ right now, what are you truly feeling right now, ನಿಮ್ಮ ಒಂದು ಟ್ರೂ ಫೀಲಿಂಗ್ಸ್ ಏನು ಈ ರಿಲೇಷನ್ಶಿಪ್ ಬಗ್ಗೆ? ವಾವ್, ಓಕೆ. ನಿಮ್ಮ ಹಸ್ಬೆಂಡಿನ ಟ್ರೂ ಇಂಟೆನ್ಷನ್ ಏನು, ಅವ್ರು ಏನು ಥಿಂಕ್ ಮಾಡ್ತಾ ಇದ್ದಾರೆ ಅಥವಾ ಡೀಪ್ ಡೌನ್ ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ನಿಮ್ಮ ಕಡೆಗೆ? Okay, not bad. So third ಪಾರ್ಟಿಯ ಸತ್ಯ ಏನು, ಥರ್ಡ್ ಪಾರ್ಟಿ ಬಗ್ಗೆ ನನ್ನ ವ್ಯೂವರ್ಸ್ ಏನು ತಿಳ್ಕೊಬೇಕು right now? Knight of Cups. Okay okay interesting, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಗೈಸ್ ಇವತ್ತು ರೀಡಿಂಗು. ಸೊ ಟ್ರೂತ್ ಆಯಿತು, ರೂಟ್ ಕಾಸ್ ಏನು ನಿಮ್ಮ ಪರ್ಸನ್ ಈ ರೀತಿ ಬಿಹೇವ್ ಮಾಡೋದಿಕ್ಕೆ ಅಥವಾ ಬೇರೆಯವ್ರ ಕಡೆ ಅವರು ಅಟ್ರಾಕ್ಟ್ ಆಗೋದಿಕ್ಕೆ ಏನು ಕಾರಣ? What is the root cause cause of his behaviour? ನಿಮ್ಮ ಪರ್ಸನ್ ಬೇರೆ ಕಡೆಗೆ ಹೋಗೋದಿಕ್ಕೆ ಅಥವಾ ಬೇರೆಯವ್ರನ್ನ ನೋಡೋದಿಕ್ಕೆ ಏನು reason? Ace of Cups. Okay, complete completely cups energy ಬರ್ತಿದೆಯಲ್ಲ guys, ತುಂಬ ಎಮೋಷನ್ಸ್ ಇನ್ವಾಲ್ವ್ ಆಗಿದೆ. ನೀವೇನು ಕಂಟ್ರೋಲ್ ಮಾಡ್ಬೋದು? What can you control right now? Why does your personal power lie in this situation? ನೀವು ಈ ಸಿಚುಯೇಷನಲ್ಲಿ ಏನು ಕಂಟ್ರೋಲ್ ಮಾಡಬಹುದು?
Okay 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 so ಈ ಒಂದು ರಿಲೇಷನ್ಶಿಪ್ನ ಹೇಗೆ ಹೀಲ್ ಮಾಡ್ಕೊಳ್ಳೋದು, ಹೇಗೆ ಸರಿಪಡಿಸ್ಕೊಳ್ಳೋದು, ಇಲ್ಲ ಹೇಗೆ ಪ್ರೊಟೆಕ್ಟ್ ಮಾಡ್ಕೊಬೋದು ಈ ರಿಲೇಷನ್ಶಿಪ್ನ, ಅಥವಾ ನಿಮ್ಮನ್ನು ಎಮೋಷ್ನಲಿ ಯಾವ ರೀತಿ ನೀವು ಟ್ರೀಟ್ ಮಾಡ್ಬೋದು? The world. Okay okay so ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮಗೆ ಅಡ್ವೈಸ್ ಏನು? What is the guidance? ನಿಮಗೆ ಯೂನಿವರ್ಸ್ ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ? ಈ ರೀಡಿಂಗ್ ನಾನು ಯಾಕೆ ಪರ್ಟಿಕ್ಯುಲರ್ ಆಗಿ ಮ್ಯಾರಿಡ್ ಪೀಪಲ್ಗೆ ಮಾಡ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಕಮೆಂಟ್ ಮಾಡಿದ್ರಿ, ಮೇಡಮ್ ನನಗೆ ಮದುವೆ ಆಗಿದೆ, ನನ್ನ ಪರ್ಸನ್ನ ಬಿಟ್ಬಿಡ್ಬೇಕಾ, ಮಕ್ಕಳಿದೆ ಅಂತ. ಸೊ ಹಾಗಾಗಿ I thought ಇನ್ನು ಮ್ಯಾರಿಡ್ ಪೀಪಲ್ಗೂ ಒಂದು ರೀಡಿಂಗ್ ಮಾಡೋಣ, ಸೊ that ನಿಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ ಅಂತ. ಅಡ್ವೈಸ್, ಪೊಟೆನ್ಷಿಯಲ್ ಔಟ್ಕಮ್ ಏನು? Seven of Cups, okay, Nine of Swords, betrayal energy. So guys, overall energy ನೋಡೋದಾದರೆ ನಿಮಗೆ ಒಂದು ತುಂಬಾ ಆಂಗ್ಸೈಟಿ ಕಾಡ್ತಾ ಇದೆ, ನಿಮ್ಗೆ ರಾತ್ರಿ ನಿದ್ದೆ ಬರ್ತಾ ಇಲ್ಲ, ಟೆನ್ಷನಲ್ಲಿದ್ದೀರಾ, ತುಂಬ ಒಳಗಡೆ ಏನೇನೋ ಮನಸ್ಸಲ್ಲಿ ಗಾಬರಿ ಆಗ್ತಾ ಇದೆ. ನಿಮ್ಮನ್ನು ನಿಮ್ಮ ಮೆಂಟಲ್ ಹೆಲ್ತ್ ಏನಿದೆ, ನಿಮ್ಮ ತಲೆ ನೋವು, ತಲೆ ಬಿಸಿಗಳು ಜಾಸ್ತಿ ಆಗ್ತಾದೆ, ಹೆಡೇಕ್ಸ್ ಬರ್ತಾ ಇದೆ ನಿಮಗೆ ಸಿಕ್ಕಾಬಟ್ಟೆ, ತುಂಬ ಹೆವಿ ಫೀಲ್ ಆಗ್ತದೆ ನಿಮಗೆ ಮೆಂಟಲಿ. ಆ್ಯಂಡ್ ನಿಮಗೆ ಒಂದು ಒಂದು ಹೀಲಿಂಗ್ನ ಪ್ರಯಾರಿಟೈಸ್ ಮಾಡ್ಕೊಳ್ಳೋ ನೆಸಸರಿ ಇವಾಗ ಇದೆ. ಅಂತಂದರೆ ನೀವು ಗುಣ ಆಗಬೇಕು, ಇವಾಗ ನೀವು ಕ್ಯೂರ್ ಆಗಬೇಕು. ಎಲ್ಲ ಒಂದು ಏನು ಪ್ರಾಬ್ಲಮ್ಸ್ ಇದೆ ನಿಮ್ಮ, ಸ್ಪೆಷಲಿ ನಿಮ್ಮ ಮೆಂಟಲ್ ಹೆಲ್ತ್ ಏನಿದೆ ಅದು ಕ್ಯೂರ್ ಆಗಬೇಕು, ಓಕೆನಾ? ಆ್ಯಂಡ್ ಒಳ್ಳೊಳ್ಳೆ ಡಿಸಿಷನ್ ಮಾಡಬೇಕು ಈ ಮೆಂಟಲ್ ಬರ್ಡನ್ನ ಕ್ಲಿಯರ್ ಮಾಡೋಕ್ಕೆ. So coming to the reading, ನಿಮ್ಮ ಎಮೋಷ್ನಲ್ ಸ್ಟೇಟ್ ಏನಿದೆ, ನೀವು ನಿಮ್ಮ ಪಾಸ್ಟ್ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಪರ್ಸನ್ ಜೊತೆ ಇದ್ದಂಥ ಖುಷಿ ಕ್ಷಣಗಳು, ನೀವಿಬ್ಬರು ಸ್ಪೆಂಡ್ ಮಾಡಿದ ಟೈಮ್ ಆಗಿರ್ಬೋದು, ಲೈಕ್ ಏನೇನೆಲ್ಲ ಇನ್ನೋಸೆಂಟ್ ಟೈಮ್ಸ್ ಇತ್ತಲ್ಲ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಅದು ತುಂಬ ನಿಮಗೆ ನೆನಪಾಗ್ತದೆ. It's all about happy memories. ಅಂತಂದರೆ ನಾನು ನನ್ನ ಪರ್ಸನ್ ಜೊತೆ ಎಷ್ಟು ಚೆನ್ನಾಗಿದ್ದೆ, ಈ ಥರ್ಡ್ ಪರ್ಸನ್ ಬರೋಕ್ಕಿಂತ ಮುಂಚೆ ನಾವಿಬ್ಬರು ಎಷ್ಟು ಚೆನ್ನಾಗಿದ್ವಿ, ನಾವು ಎಲ್ಲೆಲ್ಗೋ ಸುತ್ತಾಡ್ತಾ ಇದ್ವಿ, ನನ್ನ ಪರ್ಸನ್ಗೆ ನಾನು ತುಂಬ ಇಂಪಾರ್ಟೆಂಟ್ ಆಗಿದ್ದೆ, ಅವ್ರು ನಾನು ಅಂದ್ಬಿಟ್ಟು ಇನ್ಯಾರನ್ನೂ ಕೇರ್ ಮಾಡ್ತಾ ಇಲ್ಲ, ಇನ್ಯಾರ್ದು ನೋಡ್ತಾ ಇಲ್ಲ. ಸೊ ಈ ರೀತಿ ಎಲ್ಲ ಯೋಚನೆಗಳು ನಿಮ್ಮ ಮೈಂಡ್ಸೆಟ್ಗೆ ಇವಾಗ ಬರ್ತಾ ಇದೆ. ಒಂದು ಎಮೋಷ್ನಲ್ ನಾಸ್ಟಾಲ್ಜಿ ಅಂತಂದರೆ ಎಲ್ಲ ಹಿಟ್ಟಾಗ್ತದೆ ನಿಮಗೆ. ಪಾಸ್ಟ್ ಮೆಮೊರೀಸ್, ನೀವಿಬ್ಬರು ಇದ್ದಂಥ ಒಂದು ಖುಷಿ ಕ್ಷಣಗಳು ತುಂಬ ಹಿಟ್ಟಾಗ್ತಾ ಇದೆ. ನಿಮಗೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿದ್ರು ಕೂಡ ಅದೊಂದು ಏನು ನೆನಪುಗಳಿದೆ ಅಲ್ಲ ನಿಮ್ಮಿಬ್ರದ್ದು, ಅದಕ್ಕೆ ತುಂಬ ಹೋಲ್ಡ್ ಮಾಡ್ತಾ ಇದ್ದೀರಾ ನೀವು. ಸ್ಪೆಷಲಿ your memories, ಬೇರೆ ಇನ್ನೇನು ಕಾಣಿಸ್ತಾ ಇಲ್ಲ. ನೀವಿಬ್ಬರು ಇರೋ ಎಮೋಷನ್ಸ್ಗೆ, ಮೆಮೊರೀಸ್ಗೆ ನೀವಿಬ್ಬರು ತುಂಬ ಲೈಕ್ ನೀವು ಸ್ಪೆಷಲಿ ತುಂಬ ಹೋಲ್ಡ್ ಮಾಡ್ತಾ ಇದ್ದೀರಾ.
ಅದೊಂದು ಎಮೋಷ್ನಲ್ ಸೇಫ್ಟಿನ ನೀವು ಬಯಸ್ತಾ ಇದ್ದೀರಾ. ನನಗೆ ಮತ್ತೆ ಆ ಟೈಮ್ ಬೇಕು, ನಾನು ಮತ್ತು ನನ್ನ ಪರ್ಸನ್ ಇದ್ದಿದ್ದಂಥ ಸಮಯ ನನಗೆ ಬೇಕು, ನನಗೆ ಅದು ಸಿಗ್ತಾ ಇಲ್ಲ, ಎಲ್ಲೊಂದು ಕಡೆ ಲೋನ್ಲಿ ಫೀಲ್ ಮಾಡ್ತಾ ಇದ್ದೀನಿ ಅನ್ನೋದು ನಿಮ್ಮ ಮನಸ್ಸಲ್ಲಿ ಅದು ತುಂಬ ಕಾಡ್ತಾ ಇದೆ. ನಿಮ್ಮ ಹಸ್ಬೆಂಡ್ ಇಂಟೆನ್ಷನ್ ಏನೋ ನಿಮ್ಮ ಕಡೆ, ಅವ್ರಿಗೆ ಲೈಕ್ ನಿಮಗೆ ಕಾಣಿಸ್ಬೋದು ಅವ್ರು ತುಂಬ ಲೈಕ್ ನಿಮ್ಮ ಜೊತೆ ಅವರೊಂದು ಹಾರ್ಮನಿ ಫೀಲ್ ಮಾಡ್ತಾ ಇದ್ದಾರೆ, ಒಂದು ಎಮೋಷ್ನಲ್ ಫುಲ್ಫಿಲ್ಮೆಂಟ್ ಬೇಕು ಅವ್ರಿಗೆ, ಆ್ಯಂಡ್ ಅವ್ರಿಗೆ ನಿಮ್ಮ ಜೊತೆ ಒಂದು ರೀಕನ್ಸಿಲಿಯೇಷನ್ ಬೇಕು. ಅಕಸ್ಮಾತ್ ಇಬ್ಬರು ದೂರ ಇದ್ರೂ ಕೂಡ ಅವ್ರು ನಿಮ್ಮ ಜೊತೆ ರೀಕನ್ಸೈಲ್ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಏನು ಫ್ಯಾಮಿಲಿ ಇತ್ತು ಅದನ್ನು ಮತ್ತೆ ಕೂಡ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಓಕೆ, ನಾವು ಇಬ್ಬರು ಮಧ್ಯೆ ತುಂಬ ಗ್ಯಾಪ್ ಇದೆ ಅಂತಂದರೆ ನಿಮ್ಮ ಇಂಟೆನ್ಷನ್ ಅವರ ಇಂಟೆನ್ಷನ್ಗೂ ಡಿಫ್ರೆನ್ಸ್ ಇದೆ, ನಿಮ್ಮ ಆ್ಯಕ್ಷನ್ ಅವರ ಆ್ಯಕ್ಷನ್ಗೂ ಡಿಫ್ರೆನ್ಸ್ ಇದೆ. ಬಟ್ ನಿಮ್ಮ ಪರ್ಸನ್ಗೆ ನಿಜವಾಗ್ಲೂ ನಿಮ್ಮ ಜೊತೆ ಎಲ್ಲ ಸರಿಪಡಿಸ್ಕೊಬೇಕು. ಇವಾಗ ಡಿಸ್ಟರ್ಬೆನ್ಸಸ್ ತುಂಬ ಕ್ರಿಯೇಟ್ ಆಗಿದೆ ನಿಮ್ಮಿಬ್ಬರು ಮಧ್ಯೆ ಆಲ್ರೆಡಿ. ನೀವು ಅವ್ರ ಜೊತೆ ಜಗಳ ಆಡ್ಬೋದು, ಅವ್ರು ನಿಮ್ಮ ಹತ್ರ ಜಗಳ ಆಡ್ಬೋದು, ನೀವು ಅವ್ರ ಮೇಲೆ ಡೌಟ್ ಪಡೋದು, ಅವ್ರು ನಿಮ್ಮ ಮೇಲೆ ಡೌಟ್ ಪಡೋದು ತುಂಬ ನಡೀತಾ ಇದೆ. ಬಟ್ ಈಗ ನಿಮ್ಮ ಪರ್ಸನ್ಗೆ ನಿಮ್ಮ ಜೊತೆ ಅದೊಂದು ಹಾರ್ಮನಿ ಕ್ರಿಯೇಟ್ ಮಾಡಬೇಕು, ಎಲ್ಲ ಸರಿ ಮಾಡ್ಕೊಬೇಕು, ನಿಮ್ಮ ಜೊತೆ ಅದೊಂದು ಒಂದು ಹ್ಯಾಪಿನೆಸ್ ಫೀಲ್ ಮಾಡಬೇಕು, ಎಲ್ಲ ಏನೇನೆಲ್ಲ ಕಳ್ಕೊಂಡಿದ್ದೀನಿ ನಿಮ್ಮ ಜೊತೆ ಅದೊಂದು ರಿಸ್ಟೋರ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಅವರಿಗಿದೆ. ಓಕೆನಾ? ಲೈಕ್ ನಮ್ಮ ಫ್ಯಾಮ್ಲಿ ಎಷ್ಟು ಚೆನ್ನಾಗಿತ್ತು ಬಿಫೋರ್ ಅಷ್ಟೇ ಚೆನ್ನಾಗಿ ಮತ್ತೆ ಮಾಡಬೇಕು ಅನ್ನೋದೊಂದು ಅವರ ಒಂದು ಮೈಂಡ್ ಸೆಟ್ಟಲ್ಲಿ ಅವರ ಒಂದು ಇಂಟೆನ್ಷನ್ ನನಗಿಲ್ಲಿ ಕಾಣಿಸ್ತಾ ಇದೆ. But there is a gap, there is a difference. ನಿಮಗೆ ಇರೋ ಇಂಟೆನ್ಷನ್ ಅವ್ರಿಗೆ ಇರೋ ಇಂಟೆನ್ಷನ್ ಖಂಡಿತವಾಗ್ಲೂ ಬೇರೆ ಕಾಣಿಸ್ತಾ ಇದೆ ನನಗಿಲ್ಲಿ. ಸೊ ಥರ್ಡ್ ಪಾರ್ಟಿ ಬಗ್ಗೆ ಏನಿದೆ ಇಲ್ಲಿ, ಥರ್ಡ್ ಪಾರ್ಟಿ ಏನಿದಾರಲ್ಲ ಕಂಪ್ಲೀಟಾಗಿ ಇಲ್ಲಿ ನಿಮ್ಮ ಪರ್ಸನ್ ಅವರ ಕಡೆಗೆ ಅಟ್ರಾಕ್ಟ್ ಆಗೋದಕ್ಕೆ reason physical physical reason physical ನೀಡ್ಸಿಗೋಸ್ಕರ ನಿಮ್ಮ ಪರ್ಸನ್ ಅವ್ರ ಕಡೆ ಹೋಗಿದ್ದಾರೆ. ತುಂಬ ಸ್ವಲ್ಪ ರೊಮ್ಯಾಂಟಿಕ್ ಥಿಂಗ್ಸ್ ಇಲ್ಲಿ ನನಗಿಲ್ಲಿ ಕಂಡು ಬರ್ತಾ ಇದೆ. ದಯವಿಟ್ಟು ಇದನ್ನ ನೋಡಿ ಇದನ್ನ ನಿಮ್ಮ ಲೈಫಲ್ಲೇ ಆಗ್ತಿದೆ ಅಂತ ಅಂದ್ಕೊಂಡು ಏನೇನೋ ಡಿಸಿಷನ್ ತಗೊಳ್ಬೇಡಿ. ಪರ್ಸ್ನಲ್ ರೀಡಿಂಗ್ ತಗೊಳ್ಳಿ. ಅಕಸ್ಮಾತ್ ಯಾರ್ಯಾರೆಲ್ಲ ಇದು ನೋಡ್ತಾ ಇದ್ದೀರಾ, ತುಂಬ ನಿಮಗೆ ಇದು ಡಿಸ್ಟರ್ಬ್ ಮಾಡ್ತಾ ಇದೆ ಅಂತಂದರೆ ಪ್ಲೀಸ್ ಕ್ಲಾರಿಫೈ, ಪರ್ಸ್ನಲ್ ರೀಡಿಂಗಿಂದ ಕ್ಲಾರಿಟಿ ತಗೊಳ್ಳಿ. ಓಕೆನಾ? ಅಕಸ್ಮಾತ್ ನೀವು ಪಕ್ಕಾ ಶೋರ್ ಇದ್ದೀರಾ ಅಂದರೆ ಮಾತ್ರ okay fine, but take it as a guidance. ನಿಮಗೆ ತೀರಾ ಶೋರ್ ಆಗಬೇಕು ಅಂತಂದರೆ ಪರ್ಸ್ನಲ್ ರೀಡಿಂಗ್ ತಗೊಳ್ಳಿ. ಇದೇ ನಿಮ್ಮ ಜೀವನದಲ್ಲಿ ನಡೀತಿದೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. It's just it's just a like collective reading ಇದು. ಓಕೆನಾ? ಪ್ರತಿಯೊಬ್ಬರಿಗೂ ಅನ್ವಯಿಸಲ್ಲ, ಯಾರ್ಯಾರಿಗೆಲ್ಲ ಅನ್ವಯಿಸಿ ತೀರಾ ಡಿಸ್ಟರ್ಬ್ ಆಗ್ತೀರಾ ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ತಗೊಳ್ಳಿ. ಸೊ ನಿಮ್ಮ ಪರ್ಸನ್ ಮತ್ತು ಆ ಥರ್ಡ್ ಪರ್ಸನ್ ಮಧ್ಯೆ ಸ್ವಲ್ಪ ರೊಮ್ಯಾಂಟಿಕ್ ರಿಲೇಷನ್ಶಿಪ್ ಕಾಣಿಸ್ತದೆ. ನಿಮ್ಮ ಪರ್ಸನ್ ಆ ಕಡೆಗೆ ಹೋಗೋದಕ್ಕೆ ಕಾರಣ ಏನು? ಫಿಸಿಕಲ್ ಥಿಂಗ್ಸ್, ಫಿಸಿಕಲ್ ನೀಡ್ಸಿಗೋಸ್ಕರ. ಅವರು ಕೂಡ ಒಂದು ಎಮೋಷ್ನಲ್ ವ್ಯಾಲಿಡೇಷನ್ನ ಪ್ರೊವೈಡ್ ಮಾಡಿದ್ದಾರೆ. ನಿಮ್ಮ ಪರ್ಸನ್ಗೆ ಏನು ನನ್ನ ಜೀವನದಲ್ಲಿ ಇಲ್ಲ, ಏನು ನನಗೆ ಸಿಗ್ತಾ ಇಲ್ಲ ಅಂತ ಅನಿಸ್ತಿತ್ತು, ಅದೇನೋ ಅವ್ರ ಹತ್ರ ಸಿಕ್ಕಿರೋ ಥರ ಫೀಲ್ ಮಾಡಿದ್ದಾರೆ.
ಇದು ಬರೀ ಈ ಥರ ಕ್ಷಣ ಕ್ಷಣಕ್ಕೆ ಮಾತ್ರ, ಇದು ಪರ್ಮನೆಂಟಾಗಿ ನನಗಿಲ್ಲಿ ಕಾಣಿಸ್ತದೆ. ಸೊ ಥರ್ಡ್ ಪಾರ್ಟಿ ಬಗ್ಗೆ ನೀವೇನು ತಿಳ್ಕೊಬೇಕು, ಏನಕ್ಕೋಸ್ಕರ ಬಂದಿದ್ದಾರೆ? Only for romance, only for physical needs. ನಿಮ್ಮ ಪರ್ಸನ್ನ ಬಿಹೇವಿಯರ್ ಏನಕ್ಕೆ? ಅವರು ಅವರ ಜೀವನದಲ್ಲಿ ಒಂದು ಎಮೋಷ್ನಲ್ ಫ್ರೆಶ್ ಸ್ಟಾರ್ಟ್ ಆಗಿ, ನನ್ನ ಜೀವನದಲ್ಲಿ ಒಂದು ಫ್ರೆಶ್ ಸ್ಟಾರ್ಟ್ ಮಾಡಬೇಕು, ಎಮೋಷ್ನಲಿ ಒಂದು ಹೊಸ್ದಾಗಿ ಏನೋ ಸ್ಟಾರ್ಟ್ ಮಾಡಬೇಕು ಅನ್ನೋ ಫೀಲಿಂಗಲ್ಲಿದ್ದರು. ಒಂದು ಅದೊಂದು ಡಿಸೈರ್ ತುಂಬ ಆಯಿತು. ಆ ಪರ್ಸನ್ನ ನೋಡಿದಾಗ ಇವ್ರು ಅಟ್ರಾಕ್ಟ್ ಆಗಿರ್ಬೋದು, ಎಮೋಷ್ನಲಿ ರಿನ್ಯೂಡ್ ಆಗಿರ್ಬೋದು, ಅಥವಾ ಅವ್ರನ್ನ ನೋಡಿ ಅಪ್ರಿಷಿಯೇಟ್ ಮಾಡಿ, ಓ ಇವ್ರು ಎಷ್ಟು ಚೆನ್ನಾಗಿದ್ದಾರೆ, ಹಿಂಗಿದ್ದಾರೆ ಹಿಂಗಿದ್ದಾರೆ, ಅವ್ರನ್ನ ಪಡ್ಕೊಬೇಕು ಅನ್ನೋ ಒಂದು ಇವರ ಒಂದು ಬಿಹೇವಿಯರ್. ಇದರಲ್ಲಿ ನಿಮ್ಮ ತಪ್ಪು ಯಾವುದೂ ಇಲ್ಲ. ನೀವು ಈ ಥರ ಮಾಡಿದ್ರೆ ಅದಕ್ಕೋಸ್ಕರ ಆ ಕಡೆ ಆದರೂ no, there is nothing. But ನಿಮ್ಮ ಪರ್ಸನ್ ಇಲ್ಲಿ ಅವರಾಗವರೇ ಆ ಕಡೆಗೆ ಅಟ್ರಾಕ್ಟ್ ಆಗಿ ಈ ಪರ್ಸನ್ ಜೊತೆ ಒಂದು ಹೊಸ ಸ್ಟಾರ್ಟ್ ಮಾಡಬೇಕು ಅಂತ ಹೋಗಿರೋದು. ಓಕೆನಾ? There is no problem. ಇಲ್ಲಿ ಕಂಪ್ಲೀಟಾಗಿ ನನಗೆ ಕಾಣಿಸ್ತಾ ಇರೋದು ಲಸ್ಟ್ಫುಲ್ ಎನರ್ಜಿ. ಕಂಪ್ಲೀಟ್ ಲಸ್ಟಿಗೋಸ್ಕರ ನಿಮ್ಮ ಪರ್ಸನ್ ಆ ಕಡೆ ಅಟ್ರಾಕ್ಟ್ ಆಗಿದ್ದಾರೆ. ಅವ್ರನ್ನ ನೋಡಿ ಬೇರೆ ಯಾವ ಉದ್ದೇಶನೂ ಇಲ್ಲ. ಅಥವಾ ಅವ್ರಿಗೆ ಒಂದು ಒಳ್ಳೆ ರೀತಿಲಿ ಸಂಸಾರ ಮಾಡಬೇಕು ಅಥವಾ ಒಂದು ನೋಡ್ಕೊಬೇಕು, ಅವ್ರಿಗೇನೋ ಪಾಪ ಕಷ್ಟ ಇದೆ, ಇಲ್ಲ ಅವೆಲ್ಲ ಏನೂ ಇಲ್ಲಪ್ಪ. ನಿಮ್ಮ ಪರ್ಸನ್ ಅವ್ರನ್ನ ನೋಡಿದ್ರು, ಇವ್ರಿಗೆ ಅವ್ರ ಮೇಲೆ ಮೋಹ ಬಂತು, ಇಷ್ಟಪಟ್ಟರು, ಹೋದರು, ನಿಮಗೆ ಚೀಟ್ ಮಾಡ್ರು. ಇಷ್ಟೇ ಸಿಂಪಲಾಗಿ ಹೇಳಬೇಕು ಅಂತಂದರೆ. ನೀವೇನು ಕಂಟ್ರೋಲ್ ಮಾಡ್ಬೋದು, ನೀವು ಹೇಗೆ ಪ್ರೊಸೆಸ್ ಮಾಡ್ತೀರಾ, ನೀವು ಒಂದು ಈ ಹಾರ್ಟ್ ಬ್ರೇಕಿಂದ ಏನು ಹೇಗೆ ಹೀಲ್ ಆಗ್ತೀರಾ ಅನ್ನೋದು ಮಾತ್ರ ನಿಮ್ಮ ಕೈಲಿದೆ. ಈ ಪರ್ಸನ್ನ ನೀವೇನು ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಅಂತಂದರೆ ಈ ಥರ್ಡ್ ಪಾರ್ಟಿಯಿಂದ ನಿಮ್ಗೇನು ನೋವು ಸಿಕ್ಕಿದೆ ಅದರಿಂದ ಗುಣ ಆಗೋದು ಮಾತ್ರ ನಿಮ್ಮ ಕೈಯಲ್ಲಿದೆ. ಏನು ನಿಮಗೆ ನೋವು ಸಿಕ್ತಿ ಅದ್ರ ಬಗ್ಗೆ ತೀರಾ ಸಪ್ರೆಸ್ ಮಾಡೋದಕ್ಕೆ ಹೋಗ್ಬೇಡಿ, ತೀರಾ ಕೊರಗಬೇಡಿ, ತೀರಾ ನೋವು ಪಡಬೇಡಿ. ಬಟ್ ಇದರಿಂದ ನೀವು ಟ್ರಾನ್ಸ್ಫಾರ್ಮ್ ಆಗಬೇಕು, ನೀವು ಬದಲಾವಣೆ ಆಗಬೇಕು. ತುಂಬ ಸಾರೋ ಇದೆ. ಲೈಕ್ ನೀವೇನು ಫೀಲ್ ಮಾಡ್ತಾ ಇದ್ದೀರಾ ಅದನ್ನು ರಿಲೀಸ್ ಮಾಡ್ಬೋದು. ಇದನ್ನೇ ನನಗೆ ಮೋಸ ಆಯಿತು ಮೋಸ ಆಯಿತು ಮೋಸ ಆಯಿತು ಅಂತ ಅಂದ್ಕೊಂಡು ಕೂರೋಕ್ಕಿಂತ ಜಸ್ಟ್ ರಿಲೀಸ್ this things. ನಿಮ್ಮ ಮೇಲೆ ನೀವು ಫೋಕಸ್ ಮಾಡಿ. ನೀವು ಏನೇ ಇದನ್ನು ಸರಿ ಮಾಡ್ತೀನಿ ಅಂತ ಹೋದ್ರೂ ನೀವು ಸರಿ ಮಾಡೋದಕ್ಕಾಗಲ್ಲ. ನಿಮ್ಮ ಪರ್ಸನ್ ಅವರಾಗವರೇ ಸರಿ ಮಾಡ್ಕೊಬೇಕು ಅಷ್ಟೇ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಎನರ್ಜಿನ ನೀವು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಬೋದು? ಈ ಒಂದು ಏನು ಸೈಕಲ್ ಇದೆಯಲ್ಲ ಅದನ್ನ ಕಂಪ್ಲೀಟಾಗಿ ಕಟ್ ಆಫ್ ಮಾಡಿ. ನಿಮ್ಮ ಎನರ್ಜೆಟಿಕಲಿ ಆಗಿರ್ಬೋದು, ಎಮೋಷ್ನಲಿ ಆಗಿರ್ಬೋದು, ಈವನ್ ಲಿಟ್ರಲಿ ಎಲ್ಲ ಥರ ಕ್ಲೋಸ್ ಮಾಡಿ. ನೀವು ಈ ರಿಲೇಷನ್ಶಿಪ್ಪಲ್ಲಿ ಇದ್ರೂ ಇಲ್ಲ ಹೊರಟೋಗ್ತೀರಾ ಅಂತ ಅಂದ್ರೂ ಕೂಡ ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಏನಿದೆ ಅದು ಎಂಡ್ ಆಗಲೇಬೇಕು. ನೀವು ಗ್ರೋ ಆಗಬೇಕು, ನಿಮ್ಮ ರಿಲೇಷನ್ಶಿಪ್ ಗ್ರೋ ಆಗಬೇಕು ಅಂತಂದರೆ, ನಿಮ್ಮ ಮತ್ತು ನಿಮ್ಮ ಪರ್ಸನ್ ಗ್ರೋ ಆಗಬೇಕು ಅಂತಂದರೆ ಈ ಥರ್ಡ್ ಪಾರ್ಟಿ ಜೊತೆ ರಿಲೇಷನ್ಶಿಪ್ ಎಂಡ್ ಮಾಡಿಸ್ಬೇಕು. ಕಂಪ್ಲೀಷನ್ನ ಕೇಳಿ ನಿಮ್ಮ ಪರ್ಸನ್ ಜೊತೆ. ಲೈಕ್ ನಿನ್ ನನಗೆ ನಿನ್ನ ಜೊತೆ ನನಗೊಂದು ಕಂಪ್ಲೀಷನ್ ಫೀಲ್ ಮಾಡಬೇಕು, ನಾನು ನಿನ್ನ ಜೊತೆ ಟ್ರಾವೆಲ್ ಮಾಡಬೇಕು, ನಾನು ನಿನ್ನ ಜೊತೆ ಕೆಲವೊಂದು ಸ್ಪಿರಿಚುವಲ್ ವರ್ಕ್ ಮಾಡಬೇಕು, ಇಲ್ಲ ನಾನು ನಿನ್ನ ಜೊತೆ ಇನ್ನೂ ಕಲಿಬೇಕು. Travel somewhere. ನೀವು ಮತ್ತು ನಿಮ್ಮ ಪರ್ಸನ್ ದಯವಿಟ್ಟು ಎಲ್ಲಿಗಾದ್ರು ಟ್ರಾ ಟ್ರಾವೆಲ್ ಮಾಡಿ, ತುಂಬ ಒಳ್ಳೆಯ ಟೈಮ್ ಸ್ಪೆಂಡ್ ಮಾಡಿ. ಇದರಿಂದ ನಿಮ್ಮ ರಿಲೇಷನ್ಶಿಪ್ ಗ್ರೋ ಆಗೋ ಚಾನ್ಸಸ್ ಇರುತ್ತೆ. ಬಟ್ ನಿಮ್ಮ ಪರ್ಸನ್ ಹತ್ರ ಇದೊಂದು ಕ್ಲೋಷರ್ ಒಂದು ಕೇಳಿ, ಆವಾಗಲೇ ನೀವು ನಿಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಈ ಒಂದು ರಿಲೇಷನ್ಶಿಪ್ನ ಹೋಲ್ಡ್ ಆನ್ ಮಾಡಬೇಕಾ ಇಲ್ಲ ರಿಲೀಸ್ ಮಾಡಬೇಕಾ? ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಶಿಫ್ಟ್ ಅನ್ನೋದು ಬೇಕಾಗಿದೆ. ಇದೇ ಒಂದು ಕರೆಂಟ್ ಸ್ಟ್ರಕ್ಚರಲ್ಲಿ ನೀವಿದ್ದರೆ ನಿಮಗೆ ಮುಂದೆ ಬದುಕೋದು ತುಂಬ ಕಷ್ಟ ಆಗುತ್ತೆ. ಹಂಗಂತ ನೀವು ಈ ರಿಲೇಷನ್ಶಿಪ್ ಬಿಟ್ಟು ಹೋಗೋದಲ್ಲ, ಬಟ್ ಇರೋ ಅಂಥ ಒಂದು ಏನು ಡಿನಾಲ್ಸ್ಗಳೇನಿದೆ, ಒಂದು ಭ್ರಮೆಗಳೇನಿದೆ, ಅಥವಾ ಈ ಒಂದು ರಿಲೇಷನ್ಶಿಪ್ ಕರೆಂಟ್ಲಿ ಎಲ್ಲಿ ಸ್ಟಾರ್ಟ್ ಆಗಿದೆ ಅದೇ ಚೇಂಜ್ ಆಗಬೇಕು. ಬಿಟ್ಟು ಹೋಗಿ ಅಂತ ಹೇಳ್ತಿಲ್ಲ. There is need for a major transformation. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಮೇಜರ್ ಟ್ರಾನ್ಸ್ಫಾರ್ಮೇಷನ್ ಬೇಕು, ನೆಸಸರಿ ತುಂಬ ಟ್ರಾನ್ಸ್ಫಾರ್ಮೇಷನ್ ಆಗೋದು. ಬಿಟ್ಟು ಹೋಗೋಕ್ಕೆ ನಾನು ಹೇಳ್ತಾ ಅಲ್ಲ. Stay in this relationship, make changes. ನಿಮಗೆ ನಿಮ್ಮ ಕೈಯಲ್ಲಿ ಯಾವ ಥರ ಚೇಂಜಸ್ ಆಗುತ್ತೆ ಅದನ್ನು ಮಾಡಿ. ಬಟ್ ಕಂಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ, ಸಿಚುಯೇಷನ್ ಕಂಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ. But make some changes in this relationship, ತುಂಬ ನೆಸಸರಿ ಇದೆ. Don't leave this person, don't let go of this person, ಓಕೆನಾ? ಅಕಸ್ಮಾತ್ ನೀವು ಈ ಅಡ್ವೈಸ್ನ ನೀವು ಫಾಲೋ ಮಾಡಿದ್ರೆ ಅಂತಂದರೆ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ಚೇಂಜಸ್ ತಂದರೆ, ನೀವಿಬ್ಬರು ಟ್ರಾವೆಲ್ ಮಾಡಿದ್ರೆ, ಇಬ್ಬರು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ನೀವು ಒಂದು ಎಮೋಷ್ನಲ್ ಕನ್ಫ್ಯೂಷನ್ನ ಅಫ್ಕೋರ್ಸ್ ನಿಮಗೆ ಏನು ತಕ್ಷಣ ನಿಮ್ಮ ಪರ್ಸನ್ ಆ ಥರ್ಡ್ ಪಾರ್ಟಿನ ಬಿಟ್ಟು ಬಂದ್ರೂ ಕೂಡ ನಿಮಗೆಲ್ಲ ಸರಿ ಹೋಗುತ್ತೆ ಅಂತ ನಾನು ಹೇಳಲ್ಲ. ನಿಮ್ಮ ಮನಸ್ಸಲ್ಲೂ ಕೂಡ ಅದೊಂದು ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ, ಎಲ್ಲಿ ಬೇರೆ ಆಪ್ಷನ್ಸ್ ಇದೆ ಇವ್ರಿಗೆ, ನಿಜವಾಗ್ಲೂ ಇವ್ರು ನನ್ನ ನನ್ನ ಜೊತೆ ಲಾಯಲ್ ಆಗಿದ್ದಾರಾ ಇಲ್ಲ ಚೀಟ್ ಮಾಡ್ತಿದ್ದಾರಾ ಅಂತ ಅನ್ಸ ಅನ್ಸುತ್ತೆ. ಬಟ್ ದಯವಿಟ್ಟು ದೊಡ್ಡ ಪಿಕ್ಚರಲ್ಲಿ ನೋಡಿ, at the end of the day ನಿಮ್ಮ ಪರ್ಸನ್ ನೀವೇನು ಎಫರ್ಟ್ ಹಾಕ್ತಾ ಇದ್ದೀರಲ್ಲ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ನಿಮ್ಮ ಪರ್ಸನ್ ಲಾಯಲ್ ಆಗಿ ಇದ್ದೇ ಇರುತ್ತೆ. ನಿಮಗೆ ಇಲ್ಯೂಷನ್ ಬದಲು ಒಂದು ಕ್ಲಾರಿಟಿ ಅನ್ನೋದು ತುಂಬ ನೆಸಸರಿ ಇದೆ, ಓಕೆನಾ? ಸೊ ಓವರ್ ಆಲ್ ನೋಡೋದಾದರೆ ನಿಮ್ಮ ಒಂದು ಎಮೋಷ್ನಲ್ ಟ್ರೂತ್ ಏನಿದೆ ಅದಕ್ಕೆ ಕಾಲಿಡಿ. ನಿಮಗೇನು ಬೇಕು ಅದನ್ನು ರೆಕಗ್ನೈಸ್ ಮಾಡಿ. ಇಲ್ಲಿ ಡೀಪ್ ಟ್ರಾನ್ಸ್ಫಾರ್ಮೇಷನ್ ನೆಸಸರಿ ಇದೆ. ಕಂಪ್ಲೀಟ್ ಟ್ರಾನ್ಸ್ಫಾರ್ಮ್ ಆಗಬೇಕು ಈ ಒಂದು ರಿಲೇಷನ್ಶಿಪ್ಪಲ್ಲಿ. ನಿಮ್ಮ ಹಸ್ಬೆಂಡ್ ಇನ್ನೊಬ್ಬರ ಹತ್ರ ಎಮೋಷ್ನಲ್ ಪೀಸ್ನ ಬಯಸ್ತಾ ಇದ್ದಾರೆ, ಬಟ್ ನೀವು ಅದನ್ನು ಪ್ರೊವೈಡ್ ಮಾಡಬೇಕು, ಓಕೆನಾ? ನಿಮ್ಮ ಒಂದು ಪವರ್ನ ಏನಿದೆ ಅದನ್ನ ಹಿಂದಕ್ಕೆ ತಗೊಂಡು, ಲೈಕ್ ನೀವು ಏನು ಟ್ರೈ ಮಾಡ್ತಾ ಇದ್ದೀರಾ, ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾ ಇದ್ದೀರಾ, ಕೂಗಾಡೋದು, ಕಿರ್ಚಾಡೋದು ಎಲ್ಲ ಬೇಡ, ಎಲ್ಲ ಸ್ಟಾಪ್ ಮಾಡಿ ನಿಮ್ಮನ್ನು ನೀವು ಹೀಲಾಗಿ, ಈ ಒಂದು ಹಾರ್ಟ್ ಬ್ರೇಕಿಂದ ಹೀಲಾಗಿ ನಿಮ್ಮ ಒಂದು ಓಲ್ಡ್ ಸ್ಟ್ರಕ್ಚರ್ ಏನಿದೆ ರಿಲೇಷನ್ಶಿಪ್ಪಲ್ಲಿ ಅದನ್ನು ಚೇಂಜಸ್ ಮಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದರಿಂದ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಕೂಡ ಎಲ್ಲದೂ ಕೂಡ ಸರಿ ಹೋಗುತ್ತೆ. So focus on that thing, not about like ಬಿಟ್ಟು ಹೋಗೋದು ಬೇಡ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ತೊಗೊಳ್ಳಿ, ಓಕೆನಾ? So yeah, that was it for today.
ಇದು ಇಷ್ಟ ಆಗಿದ್ರೆ ನಿಮಗೆ, ಈ ರೀಡಿಂಗ್ ರೆಸೊನೇಟ್ ಆಗಿದ್ರೆ ಸಿಕ್ಸ್ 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 ಅಂತ ಕಾಮೆಂಟ್ ಮಾಡಿ. ಇಲ್ಲ ಅಂತಂದರೆ ನನ್ನ ಹಸ್ಬೆಂಡ್ ನನ್ನ ಜೊತೆ ಇದ್ದಾರೆ, ಇಲ್ಲ ನನ್ನ ವೈಫ್ ನನ್ನ ಜೊತೆ ಇದ್ದಾರೆ, my husband is loyal towards me, ಈ ಥರ ಏನಾದರೂ ಕಮೆಂಟ್ ಮಾಡಿ ನಿಮ್ಮ ಹಸ್ಬೆಂಡ್ ಬಗ್ಗೆ, ಇಲ್ಲ ನಿಮ್ಮ ಪಾರ್ಟ್ನರ್ ಬಗ್ಗೆ, ಇಲ್ಲ ನಿಮ್ಮ ವೈಫ್ ಬಗ್ಗೆ. So yeah, thank you so much. Love you all. Have a great day. Bye.